ಕನ್ನಡದಲ್ಲಿ ಲ್ಯಾಪ್ಟಾಪ್ ಮತ್ತು ಮೌಸ್ಗೆ ಏನಂತಾರೆ ಅಂತ ಗೊತ್ತಾ? ಆನ್ಸರ್ ಗೊತ್ತಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಬರೀರಿ. 4 ಲಕ್ಕಿ ಆನ್ಸರ್ಸ್ಗಳಿಗೆ Needs Of Public ಕಡೆಯಿಂದ ಸೂಪರ್ ಆಗಿರ್ತಕ್ಕಂಥ ಬಹುಮಾನ ಸಿಗ್ತಾ ಇದೆ. ಹೌದು, ನೋಡ್ತಾ ಇದ್ರೆ ನಂಬರ್ ಬ್ರ್ಯಾಂಡ್ ಒಂದು 2 ಇಯರ್ಬಡ್ಸ್ ಇರುವಂಥದ್ದು, ಮೌಸ್ ರೈಸ್ ಬ್ರ್ಯಾಂಡ್ನ ಒಂದು 2 ವೈರ್ಡ್ ಇಯರ್ಫೋನ್ಸ್ ಇರುವಂಥದ್ದು. ಸರಿಯಾದ ಉತ್ತರಗಳಿಗೆ 4 ಬಹುಮಾನಗಳು ಈ ಒಂದು ದೀಪಾವಳಿ ಹಬ್ಬಕ್ಕೆ ಸಿಗ್ತಾ ಇದೆ. ಮತ್ತೆ ತಡ ಮಿಸ್ ಮಾಡದೆ ಆನ್ಸರ್ ಬರೋಕ್ಕೆ ಸ್ಟಾರ್ಟ್ ಮಾಡಿ. ನೀಡ್ಸ್ ಆಫ್ ಪಬ್ಲಿಕ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ನೋಡ್ತಾ ಇದ್ರೆ ಇವತ್ತು ನಮ್ಮ ಮುಂದೆ ಸೆಕೆಂಡ್ ಹ್ಯಾಂಡ್ ಲ್ಯಾಪ್ಟಾಪ್ಗಳ ರಾಶಿ ಇರುವಂಥದ್ದು. ಹೌದು, ಈ ಒಂದು ದೀಪಾವಳಿ ಹಬ್ಬಕ್ಕೆ ದಾವಣಗೆರೆ Duthi Infotech ಕಡೆಯಿಂದ ಧಮಾಕ ಆಫರ್ನ ಕೊಡ್ತಾ ಇದ್ದಾರೆ. 8 ಜನರೇಷನ್ ಲ್ಯಾಪ್ಟಾಪ್ ನಿಮಗೆ ಅತಿ ಕಡಿಮೆ ಬೆಲೆಗೆ ಸಿಗ್ತಾ ಇರುವಂಥದ್ದು. ಈ ದೀಪಾವಳಿ ಹಬ್ಬಕ್ಕೆ ನೀವೇನಾದರೂ ಒಂದು ಒಳ್ಳೆ ಲ್ಯಾಪ್ಟಾಪ್ ತಗೋಬೇಕಂತ ಪ್ಲಾನ್ ಮಾಡ್ತಾ ಇದ್ದೀರಾ ಅಂತಂದ್ರೆ, ಅಂಗಡಿ ಓಪನ್ ಮಾಡ್ತಾ ಇದ್ದೀರಾ ಅಂತಂದ್ರೆ, ಬಿಲ್ಲಿಂಗ್ ತೆಗೆಯೋಕ್ಕೆ, ಡೇ ಟು ಡೇ ಬೇಸಿಸ್ಗೆ, ಮಲ್ಟಿ ಟಾಸ್ಕಿಂಗ್ಗೆ, ಕೋಡಿಂಗ್ ಮಾಡೋಕ್ಕೆ, ಎಲ್ಲ ಒಂದು ವರ್ಕ್ಗಳಿಗೆ ಕಾರ್ಪೊರೇಟ್ ಸೀರೀಸ್ ಲ್ಯಾಪ್ಟಾಪ್ ನೋಡ್ತಾ ಇದ್ದೀರಾ ಅಂತಂದ್ರೆ ಅತಿ ಕಡಿಮೆ ಬೆಲೆಗೆ ನಿಮ್ಗೆ ಸಿಗ್ತಾ ಇದೆ. ಹೌದು, ಇವತ್ತು ನಮ್ಮ ಮುಂದೆ Lenovo ಬ್ರ್ಯಾಂಡಲ್ಲಿ L490 model ಇರುವಂಥದ್ದು, ಕಾರ್ಪೊರೇಟ್ ಸೀರೀಸ್ ಲ್ಯಾಪ್ಟಾಪ್ ಇದೆ. ಬ್ರ್ಯಾಂಡ್ ನ್ಯೂ ಕಂಡೀಷನ್ ನಿಮಗೆ ಸಿಗ್ತಾ ಇರುವಂಥದ್ದು. ಹೌದು, ಈ ಒಂದು ಲ್ಯಾಪ್ಟಾಪ್ನ ಬೆಲೆ ಬಂದ್ಬಿಟ್ಟು 17,499 ರೂಪಾಯಿ ಇದ್ದರೆ ದಾವಣಗೆರೆ Duthi Infotech ಕಡೆಯಿಂದ ದೀಪಾವಳಿ ಧಮಾಕ ಆಫರ್ ಆಗಿ ಕೇವಲ 15,999 ರೂಪಾಯಿಗೆ i5 8 generation laptop ನಿಮಗೆ ಸಿಗ್ತಾ ಇದೆ. ಆಮೇಲೆ ಏನೆಲ್ಲ ಕಾನ್ಫಿಗರೇಷನ್ ಇದೆ, ಏನೆಲ್ಲ ವರ್ಕ್ ಆಗುತ್ತೆ ಮತ್ತು ಇದರ ಕಂಡೀಷನ್ ಹೇಗಿದೆ ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. ಹೌದು, ಇಷ್ಟು ಕಡಿಮೆ ಬೆಲೆಗೆ i5 8 generation ಅಲ್ಲಿ ನಿಮಗೆ Karnataka ದಲ್ಲಿ ಎಲ್ಲೂ ಲ್ಯಾಪ್ಟಾಪ್ ಸಿಗಲ್ಲ ಅಂತ ಹೇಳ್ಬೋದು. ಬ್ರ್ಯಾಂಡ್ ನ್ಯೂ ಕಂಡೀಷನ್ ಜೊತೆಗೆ ಒಂದು ಒಳ್ಳೆ ಕ್ವಾಲಿಟಿ ಒಂದಿಗೆ ಲ್ಯಾಪ್ಟಾಪ್ ಬರ್ತಾ ಇದೆ. ನಮ್ಮ ಹತ್ರ ಬರೀ 50 ಯೂನಿಟ್ಸ್ ಮಾತ್ರ ಅವೈಲೇಬಲ್ ಇರುವಂಥದ್ದು. ಆದಷ್ಟು ಬೇಗ ಒಂದು ಸ್ಕ್ರೀನಲ್ಲಿ ಕಾಣ್ತಕ್ಕಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಆರ್ಡರ್ಸ್ ನೀವು ಪ್ಲೇಸ್ ಮಾಡ್ಬೋದು. ಸೊ ಮೊದಲನೇದಾಗಿ ಲ್ಯಾಪ್ಟಾಪ್ನ ಕಂಡೀಷನ್ ಬಗ್ಗೆ ಮಾತಾಡೋದಾದ್ರೆ, ನೋಡ್ತಾ ಇದ್ರೆ L490 model ಇದು ಥಿಂಕ್ ಪ್ಯಾಡ್ ಸೀರೀಸ್ನಲ್ಲಿ ಬರುತ್ತೆ. ಕಂಪ್ಲೀಟ್ ನಿಮ್ಗೆ ನೋಡೋಕ್ಕೆ ಬ್ರ್ಯಾಂಡ್ ನ್ಯೂ ಕಂಡೀಷನ್ ಲ್ಯಾಪ್ಟಾಪ್ ಸಿಗ್ತಾ ಇರುವಂಥದ್ದು. 14 ಇಂಚಸ್ ಸೆಗ್ಮೆಂಟ್ ಇದು ಬರ್ತಾ ಇದೆ. ಇನ್ ಕೇಸ್ ನೀವೇನಾದರೂ ಡೇ ಟು ಡೇ ಬೇಸಿಸ್ಗೆ ಆಫೀಸ್ಗೆ ಕ್ಯಾರಿ ಮಾಡ್ತೀರಾ ಅಂತಂದರೆ, ಅಥವಾ ಶಾಪ್ಗಳಿಗೆ ಕ್ಯಾರಿ ಮಾಡ್ತೀರಾ ಅಂತಂದರೆ, ಟ್ರಾವೆಲ್ ಮಾಡ್ತೀರಾ ಅಂತಂದರೆ ಈ ಲ್ಯಾಪ್ಟಾಪ್ ಸಖತ್ತಾಗಿ ನಿಮ್ಗೆ ಯೂಸ್ಫುಲ್ ಆಗುತ್ತೆ. ಕೇವಲ ಬಿಲ್ಲಿಂಗ್ ತೆಗೆಯೋಕೆ ಅಷ್ಟೇ ಅಲ್ಲ, ಎಲ್ಲ ಒಂದು ಕೆಲಸಗಳಿಗಾಗುತ್ತೆ. ಸೊ ನಿಮ್ದೇನಾದರೂ ಗ್ರಾಮೋನ್ ಕೇಂದ್ರ ಇತ್ತು, CSC centre ಇತ್ತು, ಜೆರಾಕ್ಸ್ ಸೆಂಟರ್ ಇತ್ತು, ಅಥವಾ ನಿಮ್ಮ ಮನೇಲಿ ಮಕ್ಕಳಿಗೆ ಕೋಡಿಂಗ್ ಮಾಡೋಕ್ಕೆ ಲ್ಯಾಪ್ಟಾಪ್ ಕೊಡಿಸ್ತೀರಾ ಅಂತಂದರೆ ಎಲ್ಲ ಒಂದು ಕೆಲಸಗಳಾಗುತ್ತೆ. ಬಹುಮುಖ್ಯವಾಗಿ ವಿಂಡೋಸ್ 11 ಸಪೋರ್ಟ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಈ ಒಂದು 14ನೇ ತಾರೀಕಿನ ನಂತರ ವಿಂಡೋಸ್ 10 Pro official ಆಗಿ ಕ್ಲೋಸ್ ಮಾಡ್ತಾ ಇದ್ದಾರೆ ಅಂತ ತುಂಬ ಒಂದು ಹೇಳ್ತಾ ಇರುವಂಥದ್ದು. ಅದಕ್ಕೋಸ್ಕರ ನೀವು ಲ್ಯಾಪ್ಟಾಪ್ ತೊಗೊಂಡ್ರಿ ಅಂತಂದರೆ ಮಿನಿಮಮ್ 8 ಜನರೇಷನ್ ಏನೇ ಇರ್ತಕ್ಕಂಥ ಲ್ಯಾಪ್ಟಾಪ್ಗಳನ್ನು ಮಾತ್ರ ತೊಗೊಳ್ರಿ ಅಂತ ನಿಮ್ಗೆ ಸಜೆಸ್ಟ್ ಮಾಡ್ತೀನಿ. ಅದಕ್ಕೋಸ್ಕರ ನೋಡ್ತಾ ಇದ್ರೆ ಒಂದು ಕಾನ್ಫಿಗರೇಷನ್ ಬಗ್ಗೆ ಹೇಳೋದಾದರೆ i5 8 generation ಒಂದಿಗೆ 8 GB DDR4 RAM ಬರುತ್ತೆ, 256 GB SSD ಬರ್ತಾ ಇರುವಂಥದ್ದು. ನಿಮ್ಮ ಎಲ್ಲ ಒಂದು ಕೆಲಸಗಳಲ್ಲಿ ಆಗುತ್ತೆ ಅಂತ ಹೇಳ್ಬೋದು. ಲ್ಯಾಪ್ಟಾಪ್ನ ಪೋರ್ಟ್ಸ್ ಬಗ್ಗೆ ಮಾತಾಡೋದಾದರೆ ನೋಡ್ತಾ ಇದ್ರೆ ಲ್ಯಾಪ್ಟಾಪ್ನ ಒಂದು ಕಡೆ ಭಾಗದಲ್ಲಿ ನಿಮಗೆ ಟೈಪ್ C charger ಬರ್ತಾ ಇರುವಂಥದ್ದು. ಸೊ ನೀವು ಅನ್ಕೋಬೋದು ಟೈಪ್ C charger ಬರ್ತಾ ಇದೆ ಅಂತಂದರೆ ಖಂಡಿತವಾಗ್ಲೂ ಇದು ಲೇಟೆಸ್ಟ್ ಲ್ಯಾಪ್ಟಾಪ್ ಅಂತಲೇ ಹೇಳ್ಬೋದು. ಆಮೇಲೆ ನೋಡ್ತಾ ಇದ್ರೆ ಇಲ್ಲಿ ನಿಮಗೆ ಒಂದು USB port ಸಿಗ್ತಾ ಇದೆ, ಆಮೇಲೆ HDMI port ಸಿಗ್ತಾ ಇರುವಂಥದ್ದು, ಆಮೇಲೆ ಲ್ಯಾನ್ ಹಾಕೊಳ್ಳೋಕೆ ಒಂದು ಆಪ್ಷನ್ ಕೊಟ್ಟಿದ್ದಾರೆ. ಮತ್ತೊಂದು ಕಡೆ ಭಾಗದಲ್ಲಿ ಒಂದು USB ಪೋರ್ಟ್ನ ಕೊಟ್ಟಿದ್ದಾರೆ ಮತ್ತು ಹೆಡ್ಫೋನ್ ಜಾಕ್ನ ಇಲ್ಲಿ ಕೊಟ್ಟಿರುವಂಥದ್ದು. ಕಂಪ್ಲೀಟ್ ಕಾರ್ಪೊರೇಟ್ ಸೀರೀಸ್ ಆಗಿರೋದ್ರಿಂದ ನಿಮಗೆ ಆರಾಮಾಗಿ 4ರಿಂದ 5 ವರ್ಷ ಲ್ಯಾಪ್ಟಾಪ್ ಬರುತ್ತೆ ಅಂತ ಹೇಳ್ಬೋದು. ಒಂದು ಒಳ್ಳೆ ಕಂಡೀಷನ್ ಇದು ನಿಮಗೆ ಸಿಗ್ತಾ ಇದೆ. ಸೊ ಈ ಒಂದು ಲ್ಯಾಪ್ಟಾಪ್ನ ಜೊತೆಗೆ ದಾವಣಗೆರೆ Duthi Infotech ಕಡೆಯಿಂದ ನಿಮಗೆ ಫ್ರೀ ಆಫ್ ಕಾಸ್ಟಾಗಿ ಒಂದು ಒರಿಜಿನಲ್ ಚಾರ್ಜರ್ ಸಹಿತ ಕೊಡ್ತಾ ಇದ್ದೀವಿ. ಅತಿ ಕಡಿಮೆ ಬೆಲೆಗೆ ನಿಮ್ಗೆ ಸಿಗ್ತಾ ಇದೆ. ಇನ್ನು ಲ್ಯಾಪ್ಟಾಪ್ನ ಪ್ರೈಸ್ ಬಗ್ಗೆ ಮಾತಾಡೋದಾದ್ರೆ ನಿಮ್ಗೆ ಖಂಡಿತವಾಗ್ಲೂ ಆಶ್ಚರ್ಯ ಆಗುತ್ತೆ ಅಂತ ಹೇಳ್ಬೋದು. ಈ ಲ್ಯಾಪ್ಟಾಪ್ನ ಬೆಲೆ ಬಂದ್ಬಿಟ್ಟು ನಿಮಗೆ 17,499 ರೂಪಾಯಿ ಸಿಗ್ತಾ ಇದೆ. ಬಟ್ ನೀಡ್ಸ್ ಆಫ್ ಪಬ್ಲಿಕ್ನ ಎಲ್ಲ ವ್ಯೂವರ್ಸ್ಗೋಸ್ಕರ, ದಾವಣಗೆರೆ Duthi Infotechನ ಕಸ್ಟಮರ್ಸ್ಗೋಸ್ಕರ ಒಂದು ದೀಪಾವಳಿ ಧಮಾಕ ಆಫರ್ ಸಿಗ್ತಾ ಇದೆ. ಹೌದು, 1500 ರೂಪಾಯಿ ಡೈರೆಕ್ಟಾಗಿ ಡಿಸ್ಕೌಂಟ್ ಆಗಿಬಿಟ್ಟು ಕೇವಲ 15,999 ರೂಪಾಯಿ ಸಿಗ್ತಾ ಇದೆ. ಇಷ್ಟು ಕಡಿಮೆ ಬೆಲೆಗೆ ಈ ಜನ್ರೇಷನ್ ಲ್ಯಾಪ್ಟಾಪ್ ನಿಮಗೆ Karnataka ದಲ್ಲಿ ಎಲ್ಲೂ ಸಿಗಲ್ಲ ಅಂತ ಹೇಳ್ಬೋದು. ಆರಾಮಾಗಿ ಒಂದು ಬೆಲೆಗೆ ನಾವು ಲ್ಯಾಪ್ಟಾಪ್ನ ಪರ್ಚೇಸ್ ಮಾಡ್ಬೋದು. ಹೇಗೆ ಪರ್ಚೇಸ್ ಮಾಡೋದು ಅಂತ ನೋಡೋದಾದ್ರೆ ಸ್ಕ್ರೀನಲ್ಲಿ ಕಾಣ್ತಕ್ಕಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಆರ್ಡರ್ಸ್ನ ನೀವು ಆರಾಮಾಗಿ ಪ್ಲೇಸ್ ಮಾಡ್ಬೋದು. ಇಲ್ಲ ಅಂದರೆ ನಮ್ಮ ಆಫೀಸ್ಗೆ ನೀವು ವಿಸಿಟ್ ಮಾಡಿ, ದಾವಣಗೆರೆ Duthi Infotechಗೆ ನೀವು ವಿಸಿಟ್ ಮಾಡಿ ಟಚ್ ಆ್ಯಂಡ್ ಫೀಲ್ ಮಾಡಿ ಚೆಕ್ ಮಾಡ್ಕೊಂಡು ಸಹಿತ ತೊಗೊಂಡು ಹೋಗ್ಬೋದು. ನೇರವಾದ ಗೂಗಲ್ ಮ್ಯಾಪ್ Location ನಿಮಗೆ ವಿಡಿಯೋದ ಡಿಸ್ಕ್ರಿಪ್ಷನ್ ಸಿಗುತ್ತೆ, ಅಡ್ರೆಸ್ ಸಹಿತ ನಿಮ್ಗೆ ಅಲ್ಲಿ ಸಿಗುತ್ತೆ. ಇದ್ರ ಜೊತೆಗೆ ನಮ್ಮ ಒಂದು ವೆಬ್ಸೈಟಲ್ಲಿ ಸಹಿತ ನೀವು ಆರ್ಡರ್ಸ್ನ ಪ್ಲೇಸ್ ಮಾಡ್ಬೋದು. ಅಲ್ಲಿ ನಿಮಗೆ ಮಲ್ಟಿಪಲ್ ಪೇಮೆಂಟ್ ಆಪ್ಷನ್ ಸಿಗುತ್ತೆ. ಇವನ್ ನಿಮಗೆ ಕ್ರೆಡಿಟ್ ಕಾರ್ಡ್ EMI ಸಹಿತ ಅಲ್ಲಿ ಸಿಗ್ತಾ ಇರುವಂಥದ್ದು. ಬಟ್ ವೆಬ್ಸೈಟಲ್ಲಿ ನಿಮಗೊಂದು 500 ರುಪೀಸ್ ಪ್ರೈಸ್ ಜಾಸ್ತಿ ಇರುತ್ತೆ. ಏನಕ್ಕೆ ಅಂದರೆ ಗೇಟ್ವೇ ಚಾರ್ಜಸ್ ಇರುತ್ತೆ, ಕ್ರೆಡಿಟ್ ಕಾರ್ಡ್ ಚಾರ್ಜಸ್ ಇರುತ್ತೆ, ಅದಕ್ಕೋಸ್ಕರ. ಸೊ ಅಲ್ಲೂ ಸಹಿತ ನೀವು ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಸೊ ಬೆಟರ್ ನೀವು ಬಂದು ನೋಡಿ ತೊಗೊಂಡು ಹೋದ್ರಿ ಅಂತಂದರೆ ಒಂದು 500 ರುಪೀಸ್ ನಿಮ್ಗೆ ಇನ್ನೂ ಜಾಸ್ತಿ ಡಿಸ್ಕೌಂಟ್ ಸಿಗುತ್ತೆ. ಅದಕ್ಕೋಸ್ಕರ ಒಂದ್ಸರಿ ವಿಸಿಟ್ ಮಾಡಿ ಆರಾಮಾಗಿ ತೊಗೊಂಡು ಹೋಗಿ. ಸೊ ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ಸಲ್ಲಿ ಯಾರಾದರೂ ಲ್ಯಾಪ್ಟಾಪ್ ತೊಗೋಬೇಕು ಅಂದ್ಕೊಂಡಿದ್ದಾರೆ ಅಂತಂದರೆ ಅವ್ರಿಗೂ ಸಹಿತ ವಿಡಿಯೋನ ಶೇರ್ ಮಾಡಿ. ಈ ಒಂದು ಆಫರ್ ದೀಪಾವಳಿವರೆಗೂ ಮಾತ್ರ ನಿಮಗೆ ಅವೈಲೇಬಲ್ ಇರುವಂಥದ್ದು. ದೀಪಾವಳಿ ಆದ ನಂತರ ಮತ್ತೆ ಪ್ರೈಸ್ ಇದು ಹೈಕ್ ಆಗುತ್ತೆ. ಸೊ ಹಾಗಾಗಿ ಆದಷ್ಟು ಬೇಗ ಲ್ಯಾಪ್ಟಾಪ್ನ ಪರ್ಚೇಸ್ ಮಾಡಿ. ಕೇವಲ ನಮ್ಮಲ್ಲಿ 50 ಯೂನಿಟ್ಸ್ ಮಾತ್ರ ಇದೆ. ಸೊ ಒಂದು 50 ಯೂನಿಟ್ಸ್ ಖಾಲಿ ಖಾಲಿ ಆಯಿತು ಅಂದರೆ ಮತ್ತೆ ನಿಮಗೆ ಸೇಮ್ ಪ್ರೈಸ್ ಸಿಗಲ್ಲ, ಮತ್ತು ಸೇಮ್ ಲ್ಯಾಪ್ಟಾಪ್ ಸಹಿತ ಸಿಗಲ್ಲ. ಯಾಕಂದರೆ ಸೆಕೆಂಡ್ ಹ್ಯಾಂಡ್ ಅದೇ ಥರ ಇರುತ್ತೆ. ಲಾಸ್ಟ್ ಒಂದು 10 ಡೇಸ್ ಬ್ಯಾಕ್ ನಾನು ಜೆಡ್ ಬುಕ್ ಲ್ಯಾಪ್ಟಾಪ್ನ ಒಂದು ವಿಡಿಯೋ ಮಾಡಿದಾಗ ಸೊ 2 ದಿವಸದಲ್ಲೇ ಸ್ಟಾಕ್ ಖಾಲಿ ಆಗಿಬಿಡ್ತು. ಆಮೇಲೆ ತುಂಬ ಜನ ಒಂದು ಲ್ಯಾಪ್ಟಾಪ್ ಎನ್ಕ್ವೈರಿ ಇವನ್ನ ಪೆಂಡಿಂಗ್ ಇದೆ. ಸೊ ಜೆಡ್ ಬುಕ್ದು ಅದಕ್ಕೋಸ್ಕರ ಒಂದು ಬೆಸ್ಟ್ ಆಗಿರ್ತಕ್ಕಂಥ ಒಂದು ಕ್ವಾಂಟಿಟಿ ಮತ್ತು ಕ್ವಾಲಿಟಿಯೊಂದಿಗೆ ಇದು ಬಂದಿದೆ. ಸೊ ಮಿಸ್ ಮಾಡದೆ ಒಂದು ಆಪರ್ಚುನಿಟಿನ ಯೂಸ್ ಮಾಡ್ಕೊಳ್ಳಿ. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋ ಒಂದಿಗೆ. Thank you for watching. Take care.